Kumar ಅವ್ರು ಯಾವಾಗ ಸಿಎಂ ಆಗ್ತಾರೆ ಸರ್? ಅವ್ರು ಹೇಳಿದ್ದೆ ಕೇಳ್ಬಿಟ್ಟು ಒಂದೇ.
ನೋಡಿ, ಅದು ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಹೈಕಮಾಂಡ್ ಅವರು ಅದಕ್ಕೆ ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಅದಕ್ಕೆ ತೀರ್ಮಾನ ತಗೊಳ್ತಾರೆ. ಮಲ್ಲಿಕಾರ್ಜುನ್ ಸಾಹೇಬರಿದ್ದಾರೆ, ಸೋನಿಯಾ ಗಾಂಧಿ ಅವರಿದ್ದಾರೆ, ರಾಹುಲ್ ಗಾಂಧಿ ಅವರಿದ್ದಾರೆ, ಪ್ರಿಯಾಂಕ್ ಅವರಿದ್ದಾರೆ. ಇವರು ನಾಲ್ಕು ಜನ ಸೇರಿ ತೀರ್ಮಾನ ತಗೊಳ್ತಾರೆ.
ಸರ್, ಯಾವಾಗಲೂ ಕೂಡ ಹೇಳ್ತಿದ್ರಿ DK Shivakumar ಸಿಎಂ ಆಗ್ತಾರೆ ಅಂತ.
ಹೇಳ್ತೀನಲ್ಲ, ಈಗೂ ಹೇಳ್ತೀನಲ್ಲ, ಇಲ್ಲ ಅಂತ ಇಲ್ಲ. ಅದಕ್ಕೆ ಈಗಾಗಲೇ ನಾವು ಹೈಕಮಾಂಡ್ಗೆ ನಾವು ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಏನಾಗ್ತಾರಂತ ಹೇಳ್ತೀರ ಸರ್? ಏನಾಗ್ತಾರೆ?
ಹೇಳ್ತಾ ಇದ್ದೀನಲ್ಲ ಸರ್, ಮುಖ್ಯಮಂತ್ರಿ ಆಗ್ತಾರೆ ಅಂತ ಈಗೂ ಹೇಳ್ತಾ ಇದ್ದೀನಲ್ಲ, DK Shivakumar ಅವರು.
ಯಾರು ಸರ್?
ಅದಕ್ಕೆ ನನಗೇನು ಬಿಡಿಸಿ ಹೇಳ್ಬೇಕಾ? ನನಗೆ ನೀವು ಬಿಡಿಸಿ ಕೇಳಬೇಕಾ? ಏನು ಅವಶ್ಯಕತೆ ಇಲ್ಲ. ಅದು ಗೊತ್ತಿಲ್ಲ. ನಾನು ನನ್ನ ಅಭಿಲಾಷೆ, ನನ್ನ ಆಸೆ, ನನ್ನ ಅನಿಸಿಕೆ, ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯನ ನಾನು ಸ್ಪಷ್ಟವಾಗಿ ತಿಳಿಸಿದ್ದೀನಿ. ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ನಾವು ಹೇಳಿದ್ದೀವಿ, ಅದನ್ನು ಹೈಕಮಾಂಡ್ ಅವರು ತೀರ್ಮಾನ ತಗೊಳ್ತಾರೆ ಅಂತ ಹೇಳಿದ್ದಾರೆ.
ಈ JDSನವ್ರು ಹೇಳ್ತಿದ್ರು ಸರ್, ನಟ್ಟು ಬೋಲ್ಟು ಟೈಟ್ ಮಾಡಿದ್ರು DK Shivakumar ಅವರು.
ಅವ್ರಿಗೆ ಬೇರೆ ಕೆಲಸ ಏನು JDSನವ್ರಿಗೆ? ಅವ್ರಿಗೆ ಬೇರೆ ಕೆಲಸ ಏನಿದೆ ಅವ್ರಿಗೆ? ನಮ್ಮ ಮೇಲೆ ಕೆಸರನ್ನ ಎರಚುವಂಥದ್ದು, ನಮ್ಮ ಮೇಲೆ ಅಪಪ್ರಚಾರ ಮಾಡುವಂಥದ್ದು. ಅವ್ರಿಗೇನು ಬೇರೆ ಪಾಪ ಕೆಲಸ ಇಲ್ವಲ್ಲ? ಅವ್ರಿಗೆ ಅಧಿಕಾರ ಸಿಗ್ತದ ಸಂದರ್ಭದಲ್ಲಿ ಕೆಲಸನೂ ಮಾಡಲಿಲ್ಲ. ಈ ಕೆಲಸ ಮಾಡೋರಿಗೆ ಅವ್ರು ಸುಮ್ಮನೆ ನೋಡ್ಕೊಳ್ಳೋಕ್ಕೂ ಆಗಲ್ಲ ಅಲ್ವಾ? ಮಾತಾಡ್ತಾರೆ JDSನವರು, BJPನವರು ಮಾತಾಡ್ತಾರೆ.
ಈಗ ತಾವು ಸಚಿವ ಸ್ಥಾನ ಸರ್, ಸಂಪುಟ ಪುನರ್ರಚನೆ ಆಗತ್ತೆ.
ಹಾಂ, ನಾನು ಒಬ್ಬ ಸಾಧಾರಣವಾದ ಒಬ್ಬ ಕಾರ್ಯಕರ್ತ. ನನಗೆ ಸಾಕಷ್ಟು ಜವಾಬ್ದಾರಿ ಇದೆ, ನಾನು ಕೆಲಸ ಮಾಡಬೇಕಾಗತ್ತೆ, ಕೆಲಸ ಮಾಡ್ತೀನಿ.
DK Shivakumar ಅವರು ಸಿಎಂ ಆದ್ರೆ ಸಾಕು ತಮಗೆ.
ಹೇಳ್ತೀರಲ್ಲ ಸರ್, ನಾನು ಅದಕ್ಕೆ ಬದ್ಧವಾಗಿದ್ದೀನಿ ಅಂತ ಹೇಳ್ತಾನೆ ಇದ್ದೀನಿ.
Okay sir, okay sir.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.